ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಕೂಡ್ಲಿಗಿ ಪಟ್ಟಣದ ಹೊರವಲಯದ ಕರೇಕಲ್ ಬಗಡಿ ಹತ್ತಿರ ಜಿಲ್ಲಾ ಪಂಚಾಯಿತಿ ಇಂಜಿನಿಯರ್ ಇಲಾಖೆ ಹತ್ತಿರ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಗುಂಪು ಮನೆಗಳ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಹಿಂದೆ ಕೊಳಚೆ ಪ್ರದೇಶದ ಜನಗಳಿಗೆ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು ಈ ಯೋಜನೆಯಡಿಯಲ್ಲಿ 879 ಮನೆಗಳು ಮಂಜೂರಾಗಿದ್ದು, ಈ ಮನೆಗಳು ಸ್ವಂತ ಮನೆಗಳ ಜಾಗ ಇರುವ ಜನರ 253 ಕಟ್ಟಿಕೊಡಲಾಗಿದ್ದು, ಇನ್ನುಳಿದ 626 ಮನೆಗಳಿಗೆ ಜಾಗ ಇಲ್ಲದವರಿಗೆ ಜಾಗ ಮತ್ತು ಮನೆ ಕಟ್ಟಿಕೊಡಲು ಗುಂಪು ಮನೆ ಯೋಜನೆ ಈ ಅಡಿಯಲ್ಲಿ ಫಲಾನುಭವಿಗಳು ಸರ್ಕಾರಕ್ಕೆ 1 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತದೆ ಹಾಗೂ ಶಾಸಕರು ತಿಳಿಸಿದರು. ನನಗೆ ಸಂವಿಧಾನ ಕೊಟ್ಟಿರುವ ಅಧಿಕಾರವನ್ನು ಜನಸಾಮಾನ್ಯರಿಗೆ ಉಪಯೋಗವಾಗುವ ರೀತಿಯಲ್ಲಿ ನಿರಂತರವಾಗಿ ಎಷ್ಟೇ ಕಷ್ಟ ಅನಿಸಿದರೂ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದೇನೆ. ನನ್ನ ಕ್ಷೇತ್ರದ ಜನರು 78 ವರ್ಷದ ಸ್ವತಂತ್ರ ದಿನಗಳು ಕಳೆದರೂ ಕೂಡ ಎಷ್ಟೋ ಕಡಬಡವರಿಗೆ ಇಂದಿಗೂ ಕೂಡ ವಾಸ ಮಾಡಲು ಮನೆಗಳು ಇಲ್ಲ ಎನ್ನುವುದು ನನಗೆ ತುಂಬಾ ನೋವಿನ ಸಂಗತಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿನ ಸಭೆ ಕರೆದ ಸಂದರ್ಭದಲ್ಲಿ ಕ್ಷೇತ್ರದ ಸ್ಥಿತಿಗತಿಗಳನ್ನು ಮನವರಿಕೆ ಮಾಡಿದ್ದೇನೆ. ಅದರಲ್ಲಿ ಬಹುಮುಖ್ಯ ವಸತಿ ಸಮಸ್ಯೆ ಸೇರಿದಂತೆ ರೈತರಿಗೆ ಅನುಕೂಲವಾಗುವ ಯೋಜನೆಗಳ ಬಗ್ಗೆ ಚರ್ಚಿಸಿದ್ದೇನೆ ಎಂದರು. ಮುಂದುವರೆದು ಮಾತನಾಡಿ, ಮಳೆ ಬಂದ್ರೆ ಕೆಲವರಷ್ಟು ಜನರು ಖುಷಿಯಾದ್ರೆ ಇನ್ನು ಕೆಲವರಿಗೆ ವಾಸ ಮಾಡಲು ಮನೆ ಇಲ್ಲದೆ ಮಳೆ, ಗಾಳಿ, ಚಳಿ ಎನ್ನದೆ ದುಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಆದರೆ ಕ್ಷೇತ್ರದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ರೂ ನಾನು ಯಾವಾಗಲೂ ಹೆಚ್ಚಿನ ಪರಿಶ್ರಮವನ್ನ ಬಯಸುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪನವರು, ಸದಸ್ಯರಾದ ತಳವಾಸ್ ವೆಂಕಟೇಶ್ ರವರು, ಸೈಯದ್ ಶುಕೂರ್ ರವರು, ಸಿರ್ಬಿ ಮಂಜುನಾಥ್, ಪೂರ್ಯ ನಾಯಕ್, ಮುಖಂಡರಾದ ಜಯಮ್ಮರು ರಾಘವೇಂದ್ರ, 3ನೇ ವಾರ್ಡಿನ ಸದಸ್ಯರಾದ ಸಣ್ಣ ಕೊತ್ಲಪ್ಪ ಗುಪ್ಪಲ್, ಬಸವರಾಜ್ ಕೊತ್ಲೇಶ್, ದುರ್ಗೇಶ್ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿ ದಾವಣಗೆರೆ ಎಇಇ ಗೋಪಾಲ್ ರೆಡ್ಡಿ ಹಾಗೂ ಬಳ್ಳಾರಿ ಇಇ ತಿಮ್ಮಣ್ಣ ಹಾಗೂ ಎಇ ಶಿವಕುಮಾರ್, ಮಂಡಳಿಯ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಾದ ಪ್ರಥಮ ದರ್ಜೆ all tech engineering construction office Ali, ಪಟ್ಟಣ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರು, ಆಲ್ಟಾಕ್ ಇಂಜಿನಿಯರಿಂಗ್ನ ಎಲ್ಲ ವರ್ಕರ್ಗಳು, ಮೇಸ್ತ್ರಿಗಳು, ಸುತ್ತಮುತ್ತಲಿನ ಗ್ರಾಮದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ಕೈಲಿ ದುಡ್ಡು ಹಾಕಿ ಕಟ್ಸ್ಕೊಂಡ ಸತ್ತ ಹ್ಞೂ ರೀ, ಕೈಲಿ ದುಡ್ಡು ಹಾಕಿ ಕಟ್ಸ್ಕೊಂಡ್ರೆ ಭಾಳ ಮಂದಿ. ಅವತ್ತು ಹೇಳಿಲ್ಲ ಫೋನ್ ಮಾಡಿ, ಅವ್ನು ಯಾವ ಯಾರು ಹೇಳಿಲ್ಲ ಅಂತ ಹೇಳ್ತಾನೆ.
ಬಾಲಾಜಿ, ಕೈ ಸ್ವಲ್ಪ ಹಿಂದಕ್ಕೆ.
ಇಲ್ಲ ಇಲ್ಲ, ನೀವು
ಬರ್ರಿ ಕಡೆ, ಬರ್ರಿ.
ಬರ್ರಿ, ನಾ ಬರ್ತೀನಿ.
ನೀವು ಬರ್ರಿ ಕಡೆ. ನಿಂದ್ರು.
ಇಲ್ಲ ಇಲ್ಲ, ಕಗಳ ಬನ್ನಿ.
ಹತ್ರ ಬನ್ನಿ.
ಸರ್, ಇನ್ನೂ ಸ್ವಲ್ಪ. ಹಾಂ ಹಾಂ. ಸರ್, ನಮಸ್ತೆ.
ಈಗ ಮ್ಯಾಪ್ ತಂದಿರಪ್ಪ.
ಸ್ವಲ್ಪ ನೀವು.
ಎಲ್ಲರೂ ಕಾಣ್ತೀರಾ?
ಹಾಂ.
ಬರ್ರಿ, ಹಿಂದಕ್ಕೆ ಬರ್ರಿ, ತಿಪ್ಪೆ ಸ್ವಲ್ಪ ಹಿಂದಕ್ಕೆ ಬಾ.
ಬಂದೆ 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 ಬಂದೆ. ಹಾಂ, ತಗ.
ಸರ್. ಮಣಿ. ಸರ್, ಹಾಕ್ಬಿಡ್ರಿ, ಆರ ಹಾಕ್ಬಿಡ್ರಿ ಸರ್. ಈ ಕಡೆ ನೋಡಿ. ಅಲ್ಲ, ಅದು ಮೆತ್ತಗೈತೆ. ಅದು ಗುದ್ಲಿ ಹಾಕ್ಬಿಡಿ ಸರ್. ಸರ್, ಗುದ್ಲಿ.
ಅದು ಬಿಟ್ಬಿಡು. ಗುದ್ಲಿ ಹಾಕಿ ಸರ್, ಗುದ್ಲಿ.
ಹೇಳ, ನಾನು ಹೇಳಕ್ಕ ಗುದ್ಲಿ ಹಾಕಂತ ಸರ್ ಹಾಕಲ್ಲ ಗುದ್ಲಿ ಸರ್.
ಬಾ ಇರ್ಸಮಿ. ಹಾಂ, ರೈಟ್.
ನೀನು ಬಾಯಾಗ ಹೇಳ ಸರ್, ಗುದ್ಲಿ ಹಾಕ.
ತಗೊಳಪ್ಪ ಮಣಿ ನೀನು.
ಆಯ್ತು.
ಸರ್, ಗುದ್ಲಿ ಒಂದ್ಸಲ ಇದು ಮಾಡಿ.
ಗುದ್ಲಿ ಒಂದು ಸಾರಿ ಹಾಕ್ರಿ ಸರ್, ನಮ್ಮ ಮನೆ ಆಸೆ.
ತಗೊಳ್ರಿ ತಗೊಳ್ರಿ.
ಯಪ್ಪ, ನಮ್ಮ ಮನೆ ಜಾಗ ಆಗವಲ್ದು ಯಪ್ಪ, ಏನು ಮಾಡೋಣ?
ನಮ್ಮ ಮನೆ ಆಸೆ.
ಬಾ ರಾಘು. ಏ ರಾಘು.
ಹಾಂ.
ಏ ರಾಘು.
ಹೋಗೋಣ.
ಆಯ್ತು.
ಆಯ್ತಾ?
ಹಾಂ.
ಸರ್.
ಅಣ್ಣ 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 ಅಣ್ಣ.
ಮತ್ತೆ ನಿಂದ್ರಪ್ಪ. ರೆಡಿ ಮಂಜಣ್ಣ, ಇಲ್ಲೇ ಬಾ ಮಂಜಣ್ಣ, ಬಗಲ್ ನಿಂತಲ್ಲಿ ಜಾಗ ಫುಲ್ಲು ಲಾಂಗ್ ಆಗೈತೆ ಆ ಕಡೆ.
ತಕೊಂಡ್ ಮಣಿ. ತಕೊಂಡ್ ತಕೊ.
ಗುದ್ಲಿ ಹಾಕಿ ಸರ್.
ಬಾ ಶಿವಣ್ಣ.
ಸರ್, ಬೀಳ್ತದ ಸರ್.
ಇದ್ಕೊ ಮಂಜ, ಮಂಜ ಹೋಗ್ ಮಂಜ. ಸರ್, ಸ್ವಲ್ಪ ಈ ಕಡೆ ಮಂಜ, ಬಿಡು ಮಂಜ.
ಹ್ಞೂ.
ಹೌದು, ತಕೊಂಡ್.
ಸಚಿವರು ಇದ್ದಾರೆ, ವಸತಿ ಸಚಿವರು ಇದ್ದಾರೆ, ಆಪ್ತರಿದ್ದಾರೆ. ಯಾಕೆ ಇವ್ರನ್ನ ಇಟ್ಕೊಂಡು ಸ್ವಲ್ಪ ಒಂದು ಗುಂಪು ಮನೆ ಯೋಜನೆ ಮಾಡಿ ಎಲ್ಲ ವಸತಿ ರೈತರಿಗೆ ಒಂದು ಒಳ್ಳೆ ಲೇಔಟ್ ಮಾಡಿಬಿಟ್ಟು ಕೊಡಬಾರ್ದು ಅಂತೇಳಿ ಒಂದು ಯೋಚನೆ ಬಂತು. ಅದಕ್ಕೋಸ್ಕರ ಈಗ ಅದಕ್ಕೆ ಬರೀ 626 ಅಲ್ಲ, ಇನ್ನೂ 600 ಬೇಕಿದ್ರೆ ಕೊಡ್ತೀವಿ. ಒಂದೇ ಕಡೆ ಆದರೆ ಏನು ಅಡೆತಡೆಗಳು ಕಾನೂನಾತ್ಮಕ ಮತ್ತು ಜಾಗದ ಸೈಟುಗಳದ್ದು ಸಮಸ್ಯೆ ಇಲ್ದಂಗಿದ್ರೆ ಬೇಕಿದ್ರೆ ಅದಕ್ಕೆ ಇನ್ನೂ 600 ಸೇರಿಸಿ ಕೊಡ್ತೀವಿ ಅಂತ ಹೇಳಿದ್ರು. ಆ ಭರವಸೆಯೊಂದಿಗೆ ಇವತ್ತು ಕೇಂದ್ರ ಸರ್ಕಾರದಿಂದ ಇನ್ನೂ ಅನುದಾನ ಬರಬೇಕಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಇದು ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಇದಕ್ಕೆ ಅನುದಾನಕ್ಕೆ ಈಗಾಗಲೇ ನಮ್ಮ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರದ ಅನುಮತಿಗೋಸ್ಕರ ಕಾಯ್ತಾ ಇದ್ದೀವಿ. ಆದರೆ ಕೂಡ ಇಂಥ ಒಂದು ಒಳ್ಳೆ ಯೋಜನೆ ಬಡವರಿಗೆ ಈಗ ಇರೋ ಒಂದು ಕೂಡ್ಲಿಗೆ ನಮ್ಮ ಪಟ್ಟಣ ನಿಮಗೆಲ್ಲ ಗೊತ್ತೇ ಇದೆ. ಯಾವುದೇ ರೀತಿ ಮುಂಚೆಯಿಂದನೂ ಯಾವುದೇ ಒಂದು ಪ್ಲಾನ್ ಇಲ್ಲ, ಮತ್ತು ಮುಂದಿಂದ ಕೂಡ ಸರಿಯಾಗಿ ಪ್ಲಾನ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಆರ್ಥಿಕವಾಗಿ ನಾವು ಭಾಳ ಭಾಳ ಹಿಂದುಳಿದಿದ್ದೀವಿ ನಮ್ಮ ಪಟ್ಟಣದಲ್ಲಿ. ಯಾವುದೇ ರೀತಿ ಇಲ್ಲಿ ಬಿಸ್ನೆಸ್ ಆಗಲಿ, ಯಾವುದೇ ರೀತಿ ಒಳ್ಳೆ ಆರ್ಥಿಕ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ಇಲ್ಲ ಅದ್ರಲ್ಲಿ ಆಗಲ್ಲ, ಅಲ್ಲಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಜಾಗನ ಗುರುತಿಸಿ ಇಲ್ಲಿರೋ ರೈತರನ್ನು ಮನವೊಲಿಸಿ ಅವ್ರಿಗೂ ಮುಂದೆ ಒಂದು ಒಳ್ಳೆ ರೀತಿ ಅವ್ರಿಗೂ ಒಂದು ಅವಕಾಶ ಕೊಟ್ಟು ಯಾಕೆ ನಾವು ಒಂದು ಗುಂಪು ಮನೆಗಳು ಮಾಡಬಾರ್ದು ಅಂತ ಒಂದು ಯೋಚನೆ ಬಂದಾಗ ಸುಮಾರು ಒಂದು ವರ್ಷದಿಂದ ಎಲ್ಲ ಕಡೆ ಜಾಗಗಳು ನೋಡಿ ಉಳಿದು ಅತಿ ಹೆಚ್ಚು ನಮ್ಮ ತಹಸೀಲ್ದಾರ್ ಮುಖಾಂತರ ಇವರಿಗೆ ತುಂಬ ಕಡಿಮೆ ಸಮಯದಲ್ಲಿ ಕೇವಲ ಒಂದು ತಿಂಗಳೊಳಗೆ ಇದೆಲ್ಲ ಪತ್ರ ವ್ಯವಹಾರ ಮಾಡಿ ಜಾಗನ ಹಸ್ತಾಂತರ ಮಾಡಿದ್ವಿ. ತುಂಬ ಎಲ್ಲೆಲ್ಲಿ ರೆವಿನ್ಯೂ ಇಲಾಖೆಯಿಂದ ಸಮಸ್ಯೆಗಳು ಬರ್ತದೋ, ಏನಾದರೂ ಜಾಗದಿದ್ರೆ ಕೇವಲ ಈಗ ನಬಾರ್ಡಿಗೆ ನಮ್ಮ ಕೃಷಿ ಇದಕ್ಕೆ ನಮ್ಮ ಹುಣಸೆ ಸಂಸ್ಕರಣಾ ಘಟಕ ಕೇವಲ ಒಂದು ವಾರದಲ್ಲಿ ಜಾಗ ಹಸ್ತಾಂತರ ಮಾಡಿದ್ವಿ. ಎಲ್ಲೆಲ್ಲಿ ಏನೇನೋ ಸರ್ಕಾರ ಜಾಗದ ಕೊರತೆಗಳಿದಾವೋ ಅವಾಗಿಂದ ಆವಾಗಲೇ ಇರೋಂಥ ಅಡ್ಡಿ ಆತಂಕಗಳನ್ನ ಕೊನೆಗೊಳಿಸಿ ಪೂರ್ಣಗೊಳಿಸಿ ಇವತ್ತು ಜಾಗ ಕೊಡೋಂಥ ವ್ಯವಸ್ಥೆ ಮಾಡ್ತಾ ಇದ್ವಿ. ಇಲ್ಲಿ ಕೂಡ ಅಷ್ಟೇ, ಇದು ಬಹಳ ಕಷ್ಟದ ನಿರ್ಧಾರ ಇದು. ಯಾಕೆಂದ್ರೆ ಅದು ತುಂಬಾ ಇಲ್ಲಿ ನೂರಾರು ಸಾವಿರಾರು ಕುಟುಂಬಗಳಿಗೆ ಇವತ್ತು ನಾವು ಆಶ್ರಯ ಕೊಡೋಂಥ ಒಂದು ಬಹು ಆಕಾಂಕ್ಷಿ ಯೋಜನೆ ಇದು. ಸೊ ಮತ್ತೆ ಏನಾಗ್ತದೆ, ಇದು ಹಿಂಗೇ ಮುಂದಕ್ಕೆ ಹೋದಂಗೆಲ್ಲ ಹೋದಂಗೆಲ್ಲ ಜಾಗದ ಸಮಸ್ಯೆ ಇದೆ, ಇಲ್ಲ ಯಾರಿಗೋ ತೊಂದರೆ ಆಗ್ತಾ ಇದೆ, ಇನ್ನೊಬ್ರಿಗೆ ಯಾರಿಗೋ ಇದಾಗ್ತದೆ, ಅಡ್ಡ ಆಗ್ತದೆ ಅಂತೇಳಿ ಮುಂದಕ್ಕೆ ಹೋದಂಗೆಲ್ಲ ಯೋಜನೆ ಏನಾದರೂ ಮತ್ತೆ ಇದು ಕ್ಯಾನ್ಸಲ್ ಮಾಡಿ, ಇಲ್ಲ ಇಲ್ಲಿ ಇದು ಇಷ್ಟೇ 257ಕ್ಕೆ ಅಷ್ಟಿಗೆ ಸೆಟ್ಲ್ ಮಾಡಿ ಇದನ್ನೇನಾದ್ರೂ ಬೇರೆ ಕಡೆ ಅಂತಂದ್ರೆ ಕಾಯ್ತಾ ಇದ್ದಾರೆ ಬೇರೆ MLAಗಳು ಬೇರೆ ಕಡೆ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ಕೋಟ್ಯಾಂತರ ಜನರು ಇವತ್ತು ವಸತಿ ರೈತರು, ನಿವೇಶನ ರೈತರು ಇದ್ದಾರೆ. ಯಾಕಂದ್ರೆ ಇದು ಬರೀ ನಮ್ದೊಂದೇ ನಿರ್ಧಾರ ಆಗೋದಿಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಎರಡೂ ಇರ್ತದೆ. ಸೊ ಇಲ್ಲಿ ಫಲ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಮತ್ತು ಅಧಿಕಾರಿ ವರ್ಗಗಳು ಮತ್ತು ಎಲ್ಲ ಸಾರ್ವಜನಿಕರಿಗೆ ಮತ್ತು ಮಾಧ್ಯಮಗಳಿಗೆ ನಮಸ್ಕರಿಸುತ್ತಾ, ಈಗ 2 ವರ್ಷದಲ್ಲಿ ಶಾಸಕನಾಗಿ ನಾನು ನೆರವೇರಿಸದೇ ಇರ್ತಕ್ಕಂಥ ಈ ದಿನ ಬರ್ತಾ ಇರೋ ಕಂಪ್ಲೇಂಟ್ಗಳು ಏನು ನಮಗೆ ದೈನಂದಿನವಾಗಿ ದಿನನಿತ್ಯ ನನಗೆ ಏನು ಬೇಡಿಕೆಗಳು, ಈಗ ತುಂಬ ತುಂಬ ಬೇಡಿಕೆಗಳನ್ನ ಅವಾಗಿಂದ ಅವಾಗಲೇ ಈಡೇರಿಸಂಥ ಸುಮಾರು ಶಕ್ತಿ ಆ ಸಂವಿಧಾನ ನಮಗೆ ಕೊಟ್ಟಿದೆ. ಆದರೆ ಏನು ಒಂದು ಸೂರು ಇಲ್ದರಿಗೆ ಸೂರು ಕಲಿಸ್ಬೇಕಂತ ಏನೋ ಒಂದು ಕನಸಿದೆ ಸರ್ಕಾರಗಳದ್ದು, ಎಲ್ಲ ಸರ್ಕಾರ, ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದು ಮತ್ತು ಸಾರ್ವಜನಿಕ. ನೋಡಿ, ನಿನ್ನೆ ರಾತ್ರಿ, ಮೊನ್ನೆ ಬೆಳಗ್ಗೆ, ನಿನ್ನೆ ನಾನು ಬೆಳಗ್ಗೆ 4 ಗಂಟೆಯಿಂದ ಮಲಗಲೇ ಇಲ್ಲ. ಆ ಸೂರ್ಯ ಮಳೆ ನೋಡಿ ಆ ಖುಷಿಯಿಂದ ಸುಮ್ಮನೆ ಇಲ್ಲಿ ಕುಟ್ಟಿಗೆಲಿ ಮಳೆ ನೋಡ್ಕೊಂಡು ಕೂತ್ಕೊಂತಿದ್ದೆ. ನಮ್ಮಪ್ಪರಷ್ಟೇ, ಎಷ್ಟೊತ್ತಾದ್ರೆ ಮಳೆಗೆ ಬರಲಿ ಫೋನ್ ಮಾಡೋರು, ಭಾರಿ ಚೆನ್ನಾಗಿ ಮಳೆ ಬಂದ್ಬಿಟ್ಟದೆ ಇವತ್ತು ಊರಾಗ ಅಂತೇಳಿ. ಅದೇನೋ ಆ ಖುಷಿ. ಆದರೆ ನಮಗೆ ಖುಷಿ, ಆದರೆ ಭಾಳ ಜನಕ್ಕೆ ಇವತ್ತು ಮನೆ ಇಲ್ದವ್ರಿಗೆ, ಸೋರ್ತಾ ಇರೋರಿಗೆ, ಗುಡಿಸ್ಲಲ್ಲಿರೋರಿಗೆ ಆ ನೋವು ಅವ್ರಿಗೆ ಗೊತ್ತು, ಅವ್ರ ಸಂಕಟ ಅವ್ರಿಗೆ ಗೊತ್ತು. ಇವತ್ತು ಅಂಥ ಒಂದು 75 ವರ್ಷ ಸ್ವಾತಂತ್ರ್ಯ ಬಂದರೆ ಕೂಡ ಇಂಥ ಪರಿಸ್ಥಿತಿಯಲ್ಲಿದ್ದೀವಿ. ಸುಮಾರು 46,000 ಕುಟುಂಬಗಳು ನಮ್ಮ ತಾಲೂಕಲ್ಲಿದ್ದಾವೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತಿನವರೆಗೂ 9,700 ವಸತಿ ರಹಿತರು ಮತ್ತು ನಿವೇಶನ ರಹಿತರು ಕುಟುಂಬಗಳು ನಮ್ಮ ತಾಲೂಕಲ್ಲಿದ್ದಾವೆ. ಭಾಳ ಏನಂದರೆ ಇದೊಂದು ಬೇಡಿಕೆ ನನಗೆ ಇಷ್ಟರವರೆಗೂ ಒಂದು ಸರಿಯಾಗಿ ನಿರ್ವಹಿಸೋಕ್ಕೆ ಆಗಿಲ್ಲ. ಯಾಕೆಂತಂದರೆ ಹೋದ ಸರ್ಕಾರದಲ್ಲಿ ಕೂಡ ಮನೆಗಳು ಬಂದಿರಲಿಲ್ಲ. ಈಗ ಏನಾಗಿದೆ, ಈಗ ನಮ್ಮ ಸರ್ಕಾರ ಹೋದ ಸಾರಿಗಿಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಹೆಚ್ಚಿಗೆ ಅನುದಾನ ವಸತಿ ಇಲಾಖೆ ಕೊಟ್ಟಿದೆ. ಈಗ ಈ 5 ವರ್ಷದಲ್ಲಿ ಏನು ಮನೆಗಳು ನೆನೆಗುದಿಗೆ ಬಿದ್ದಿದ್ವಿ, ಅದಕ್ಕೆ ಕಂಪ್ಲೀಟ್ ಮಾಡೋಕ್ಕೆ ಈ ಅನುದಾನ ಮತ್ತೆ ಕಡಿಮೆ ಕೊಡೋದು ಬೇಡ. ಏನು ಆ ಹಿಂದ್ಗಡೆ ನೆನೆಗುದಿಗೆ ಬಿದ್ದಿದ್ದಾವೆ ಹಳೇದ್ನೆಲ್ಲ ಈ ಬಜೆಟಲ್ಲಿರೋ ಹಣನ ಎಲ್ಲ ತೀರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಮುಂದಿನ ಬಜೆಟಲ್ಲಿ ಈಗ ಮಾಮೂಲಿ ಏನು ಕೊಡ್ತೀರೋ ಎರಡರಷ್ಟು ಹಣ ಕೊಟ್ಟಿದ್ದಾರೆ. ಸೊ ಮುಂದಿನ ವರ್ಷದಿಂದ ಏನು ಈಗ ನಾವು 1.25 ಲಕ್ಷ ಮತ್ತು 2 ಲಕ್ಷ, 1.80, 1.25 ಲಕ್ಷ ಎರಡು SC ಜನರಲ್ಗೆ, 2 ಲಕ್ಷ SC ST ಕೊಡ್ತಾರೆ. ಆ ಮನೆ ಅಮೌಂಟ್ನ ಮುಂದಿನ ವರ್ಷದಿಂದ SC STಗೆ 3.5 ಲಕ್ಷ, ಜನರಲ್ಗೆ 3 ಲಕ್ಷ ಕೊಡಬೇಕಂತ ತೀರ್ಮಾನ ಆಗಿದೆ. ಸೊ ಈಗ ಏನು ಈಗ ಅನುದಾನದ ಇದೆ ವಸತಿ ಇಲಾಖೆಯಿಂದ, ಅದೆಲ್ಲ ಇದು ಉಳಿದಿದ ಬಾಕಿ ಮನೆಗಳನ್ನ ಪೂರ್ಣಗೊಳಿಸೋಕ್ಕೆ ಈಗ ಅದ ಅನುದಾನನ ಉಪಯೋಗಿಸ್ತಾ ಇದ್ದಾರೆ. ಸೊ ನಮಗೆ ಇದು ಒಂದು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಭೇಟಿ ಮಾಡಿದಾಗ ಕೂಡ ನಾವು ಹೇಳಿದ್ವಿ, ನನಗೆ ಆರೋಗ್ಯ ಇಲಾಖೆ, ಎಜುಕೇಷನ್ ಇಲಾಖೆ, CC ರಸ್ತೆ, ಚರಂಡಿ ಅವೆಲ್ಲ ಮಾಡ್ಸೋದು ಗೊತ್ತಿದೆ. ನನಗೆ ಎರಡೇ ಎರಡು ನಮ್ಮ ತಾಲೂಕಲ್ಲಿಗೆ ಬಹುಮುಖ್ಯ ಬೇಡಿಕೆಗಳು ಇರೋವಂತಂದರೆ, ಒಂದು ವಸತಿ ಇಲಾಖೆಯಲ್ಲಿ ವಸತಿ ರಹಿತರಿಗೆ, ನಿವೇಶನ ರಹಿತರಿಗೆ ಸೂರು ಕಲ್ಪಿಸ್ಬೇಕನ್ನೋದು. ಇನ್ನೊಂದು ನಮ್ಮದು ತುಂಬ ಯಾವುದೇ ನೀರಾವರಿ ಯೋಜನೆಗಳು ಇಲ್ಲದೆ ಇರೋದ್ರಿಂದ ಈಗ ಕೆರೆ ತುಂಬಿಸೋ ಯೋಜನೆ ಶೀಘ್ರ ಸಾಕಾರಗೊಳ್ತದೆ. ಆದ್ರೂ ಈಗ ನೋಡಿ, ರಾತ್ರಿ ಇಷ್ಟು ಮಳೆ ಬಂದ ಮೇಲೆ ಎಲ್ಲ ಗಂಡಬೊಮ್ಮನಹಳ್ಳಿಯಿಂದ ಕೆಂಡಮ್ಮನಹಳ್ಳಿ ಆಗಿ ತುಂಬಿದೆ. ಅಲ್ಲಿಂದ ನಮಗೆ ಮತ್ತೆ ರಂಗೇಂದ್ರದುರ್ಗಕ್ಕೆ ಹೋಗಿ ಆಂಧ್ರಕ್ಕೆ ಹೋಗುತ್ತೆ. ಸೊ ನಮ್ಮ ಇಷ್ಟು ಗುಡ್ಡ ಬೆಟ್ಟಗಳ ನೀರೆಲ್ಲ ಅಲ್ಲಿಗೆ ಹೋಗ್ತಾ ಇದೆ. ಸೊ ಇದನ್ನು ಉಳಿಸೋದಕ್ಕೆ ನಮಗೆ ಸಣ್ಣ ನೀರಾವರಿ ಇಲಾಖೆಗೆ ಸಾಕಷ್ಟು ಅನುದಾನ ಬಂದು ಇಲ್ಲೇ ನಮ್ಮ ಕೆರೆ ಕಟ್ಟೆಗಳನ್ನ ಇಂಪ್ರೂವ್ ಮಾಡಿ ಹೊಸ ಹೊಸದಾಗಿ ಚೆಕ್ ಡ್ಯಾಮ್ಗಳು, ಕೆರೆಗಳು ಮಾಡಬೇಕು. ಸೊ ನನ್ನ ಬಹುಮುಖ್ಯ ಬೇಡಿಕೆ ಇಟ್ಟಿದ್ದು ಎರಡೇ ನಾನು, ಒಂದು ಮನೆಗಳು, ಇನ್ನೊಂದು ಸಣ್ಣ ನೀರಾವರಿ ಇಲಾಖೆಯಿಂದ.
ಹೆಚ್ಚುವರಿ ಕೆರೆಗಳು ಮತ್ತು ಜೀರ್ಣೋದ್ಧಾರಗಳು ಮತ್ತು ಚೆಕ್ ಡ್ಯಾಮ್ಗಳು ನಿರ್ಮಿಸೋದು ಮತ್ತು ರಿಪೇರಿ ಮಾಡೋದು, ಇವೆರಡೇ ನನ್ನ ಇದ್ರದ್ದು. ಯಾಕಂದ್ರೆ ನಮ್ಗೆ ಹೆಲ್ತ್ ಗೊತ್ತಿದೆ, ಎಜುಕೇಷನ್ ಗೊತ್ತಿದೆ, ಅವೆಲ್ಲ ಅನುದಾನಗಳು ಬರ್ತವೆ, ಇವೆರಡೂ ಬೇಕಂತ ಹೇಳ್ಬಿಟ್ಟು ಹೇಳಿದ್ದು. ಸೊ ನನಗೆ ಈ ಮುಂದಿನ ವರ್ಷಗಳಿಂದ ನನ್ನ ಬಹುಮುಖ್ಯ ಯೋಜನೆಗಳು ಈ ಮನೆಗಳ ಬಗ್ಗೆನೇ ಮತ್ತು ನಮ್ಮ ಸಣ್ಣ ನೀರಾವರಿ ಯೋಜನೆ ಬಗ್ಗೆನೇ. ಈಗಾಗಲೇ ಅದು ಸಣ್ಣ ನೀರಾವರಿ ಇಲಾಖೆ ಅಂತೂ ನಮ್ಗೆ ಈಗಾಗಲೇ ಕೆರೆಗಳಿಗೆ ಮತ್ತು ಚೆಕ್ ಡ್ಯಾಮ್ಗಳಿಗೆ ರಿಪೇರಿಗೆ ಎಲ್ಲದಕ್ಕೂ ಅನುದಾನ ಈಗಾಗಲೇ ಮಂಜೂರು ಮಾಡ್ತೀವಿ ಅಂತೇಳಿ ಭರವಸೆ ಸಿಕ್ಕಿದೆ. ಅದು 100% ಆಗುತ್ತೆ. ಸೊ ಇದು ಏನು ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಗುಂಪು ಮನೆಗಳದ್ದು ನಮ್ಮ ಕೊಳಗೇರಿ ಅಭಿವೃದ್ಧಿ ನಿಗಮದಿಂದ ಈಗ ಎಷ್ಟು 889, 79, 879. ಈಗ ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರಲಿಲ್ಲ. ಶಾಸಕನಾದ ಮೇಲೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ಮೇಲೆ ಕೇವಲ 257 ಮನೆಗಳು ಮಾತ್ರ ಇಲ್ಲಿ ಜಾಗಗಳು ಸಿಕ್ಕಿದೆ, ಅವ್ರು ಕಟ್ಕೊಳ್ಳೋಕೆ ಅವಕಾಶ ಇದೆ. ಇನ್ನು 626 ಮನೆಗಳು ಇಲ್ಲಿ ಇನ್ನೂ ಕಟ್ಟಕ್ಕೆ ಎಲ್ಲೂ ಜಾಗ ಇಲ್ಲ, ಮತ್ತೆ ಅವರು ತಗೊಳ್ತಾ ಇಲ್ಲ, ಯಾರು ಮುಂದೆ ಬರ್ತಾ ಇಲ್ಲ ಅಂತ ಕೇಳಿದಾಗ.
ಈ ದಿನ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅನುದಾನದಡಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು ಯೋಜನೆ ಅಡಿಯಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಆಲ್ರೆಡಿ ಸ್ಯಾಂಕ್ಷನ್ ಆಗಿರುವ 879 ಮನೆಗಳ ಪೈಕಿ 257 ಮನೆಗಳು ಈಗಾಗಲೇ ಪಟ್ಟಣ ವ್ಯಾಪ್ತಿಯಲ್ಲಿ ನಿರ್ಮಿಸುತ್ತಿದ್ದು, ಉಳಿದ 626 ಮನೆಗಳನ್ನು ಈ MLA ಸಾಹೇಬರು ಯಾರೂ ಫಲಾನುಭವಿಗಳು ಮುಂದೆ ಬರೆದಿರೋ ಕಾರಣ, ಅಂದರೆ 1 ಲಕ್ಷ DD ಪಾವತಿ ಮಾಡದೆ ಹಾಗೂ ಸೈಟ್ಲೆಸ್ ಎಸ್ಪೆಷಲಿ ಕಾನ್ಸಂಟ್ರೇಷನ್ ಮಾಡಿ ಸೈಟ್ಲೆಸ್ ಇಲ್ದಿರೋರಿಗೆ ಈ ಜಾಗದಲ್ಲಿ 9 ಎಕರೆ 60 ಸೆಂಟ್ಸ್ನ ನಮ್ಮ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬೋರ್ಡ್ಗೆ ಹಸ್ತಾಂತರ ಮಾಡಿ ಈಗ ಈ ಜಾಗದಲ್ಲಿ ಇಂದಿನ ಭೂಮಿ ಪೂಜೆ ನೆರವೇರಿಸಿಕೊಟ್ಟ MLA ಸಾಹೇಬರಿಗೆ ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ಹಾಗೂ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಶಿವಕುಮಾರ್ ಅಣ್ಣರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ
ನೀವು ಬರ್ರಿ ಸರ್. ಅಲ್ಲ, ನೀವು ಚಾಲೆಂಜ್.
ಹೇಳ್ದಂಗೆಲ್ಲ ಹಾಕ್ಬೇಕು.
ಅದಾಯ್ತು, ಶಿವಕುಮಾರ್ ಅಣ್ಣವರಿಗೆ.
ಈ ಒಂದು ಸ್ಲಮ್ ಬೋರ್ಡಿನ ಅಡಿಯಲ್ಲಿ ಸುಮಾರು 650 ಮನೆಗಳ ಇವತ್ತು ಭೂಮಿ ಪೂಜೆ ಮಾಡಿ ಕೂಡ್ಲಿಗಿ ಪಟ್ಟಣದಲ್ಲಿ ಎಲ್ಲ 20 ವಾರ್ಡ್ಗಳಲ್ಲಿ ವಾಸ ಮಾಡ್ತಕ್ಕಂಥ ಅರ್ಹ ಫಲಾನುಭವಿಗಳನ್ನು ಪಟ್ಟಿ ಮಾಡಿ ಈ ಒಂದು ಭಾಳ ಹಿಂದೆ ಕೂಡ ಎನ್ ವೈ ಗೋಪಾಲಕೃಷ್ಣ ಸರ್ ಒಂದು ಮಾಡಿದರು. ಕಾರಣಾಂತರಗಳಿಂದ ಸ್ವಲ್ಪ ಅದು ನೆನೆಗುದಿಗೆ ಬಿದ್ದಿದೆ. ಅದ್ರ ಜೊತೆ ಜೊತೆಗೇ ಇವತ್ತು ಮಾನ್ಯ ಡಾಕ್ಟರ್ ಶ್ರೀನಿವಾಸರವರು ಇಲ್ಲಿ ಒಂದು ಬಡತನದಲ್ಲಿರ್ತಕ್ಕಂಥ ಆಶ್ರಯ ರಹಿತವಾಗಿರ್ತಕ್ಕಂಥ ಜನರನ್ನ, ಯಾಕಂದರೆ ಅವರು ಶಾಸಕರಾದ ಮೇಲೆ ಸಾಕಷ್ಟು ಬೇಡಿಕೆ ಬಂತು, ಸರ್ ನನಗೆ ಮನೆ ಇಲ್ಲ ಸರ್, ಇಷ್ಟು ವರ್ಷದಿಂದ ಬದುಕ್ತಾ ಇದ್ದೀನಿ ಹಂಗೆ ಅಂತೇಳಿ ಭಾಳ ಅವರು ನೊಂದ್ಕೊಂಡು ಭಾಳ ಪ್ರಯತ್ನ ಪಟ್ಟರು. ಪಟ್ಟ ಸ್ವಲ್ಪ ದಿವಸದಲ್ಲಿನೇ ಈ ಒಂದು ಭೂಮಿಯನ್ನು ಹಸ್ತಾಂತರ ಮಾಡಿ ಇವತ್ತು 650 ಮನೆಗಳಿಗೆ ಚಾಲನೆ ನೀಡಿರ್ತಾರೆ. ಈ ಒಂದು ಭೂಮಿ ಪೂಜೆ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸ್ಲಮ್ ಬೋರ್ಡ್ನ ಅಧಿಕಾರಿ ವರ್ಗದವರೇ, ಗುತ್ತಿಗೆದಾರರೇ, EO sir ಅವರೇ, ಮತ್ತು ನಮ್ಮ ಕಲ್ಯಾಶಣ್ಣನವರೇ, ನಮ್ಮೆಲ್ಲ ಪಟ್ಟಣ ಪಂಚಾಯತ್ ಸಿಬ್ಬಂದಿ ವರ್ಗದವರೇ ಮತ್ತು ಮುಖ್ಯಾಧಿಕಾರಿಗಳೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, PSI sir ಅವರೇ, ಈ ಒಂದು ಬಡ ಜನರಿಗೆ ಏನಾದರೂ ಮಾಡಬೇಕೆಂಬ ಒಂದು ತುಡಿತಾ ಇರ್ತಕ್ಕಂಥ ಕರ್ನಾಟಕದ ಏಕೈಕ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಅಂದ್ರೆ ಹೇಳಿ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ ಇವತ್ತು ನೀವು ಪಟ್ಟಣದಲ್ಲಿ ಎಲ್ಲೇ ನೋಡಿದ್ರು ಕೂಡ ನೀವು ಬಹುಶಃ ವಾಟ್ಸಪ್ ಅಥವಾ ಫೇಸ್ಬುಕ್ ಫಾಲೋ ಮಾಡ್ತಿದ್ದು ನೋಡ್ತಿದ್ರೆ ಉಜ್ಜಿನಿ ಭಾಗದಲ್ಲಿ ಸಾಕಷ್ಟು ಜನ ಹೇಳ್ತಿದ್ದಾರೆ, ಆ 30-35 ವರ್ಷದಿಂದ ನಾವು ಶಾಸಕರನ್ನ ಯಾರು ಕೂಡ ನೋಡಿರಲಿಲ್ಲ, ನಮ್ಮ ಗಡಿ ಭಾಗಕ್ಕೆ ಇಷ್ಟೊಂದು ಅನುದಾನ ಆಗ್ತಕ್ಕಂಥ ಶಾಸಕರು ನೋಡಿಲ್ಲ ಅಂತೇಳಿ ಮುಕ್ತ ಕಂಠದಿಂದ ಸಾಮಾನ್ಯ ನಾಗರಿಕರು, ರೈತರು ಎಲ್ಲರೂ ಕೂಡ ಮತದಾರರು ಮತ್ತು ಪಕ್ಷಾತೀತವಾಗಿ ಮೊನ್ನೆ ಒಬ್ಬ BJP ಮುಖಂಡ ಹೇಳ್ತಾನೆ, ಪಕ್ಷ ಯಾರಿಗೆ ಬೇಕಾಗೈತೆ ರೀ, ಪಕ್ಷನೇ ಬೇಕಾಗಿಲ್ಲ, ಅಷ್ಟೊಂದು ಅಭಿವೃದ್ಧಿ ಮಾಡ್ತಿದ್ದಾರೆ ಅಂತೇಳಿ ಮುಕ್ತ ಕಂಠದಿಂದ ಶ್ಲಾಘನೆ ವ್ಯಕ್ತಪಡಿಸ್ತಕ್ಕಂಥ ದಿನಗಳಲ್ಲಿ ನಾವಿದ್ದೀವಿ. ಅದಕ್ಕೆ ಕಾರಣಭೂತರನ್ನ ಡಾಕ್ಟರ್ ಎನ್ ಟಿ ಶ್ರೀನಿವಾಸರಾವ್ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ವೇದಿಕೆಯನ್ನು ನಾನು ಕೇವಲ ಒಂದು 2 ನಿಮಿಷದಲ್ಲಿ ಬಳಸ್ಕೊಂಡು ಇಲ್ಲಿ ಇವತ್ತೇನು ಪೂಜೆ ಮಾಡೋಕ್ಕಿಂತ ಮುಂಚಿತವಾಗಿ ಫಲಾನುಭವಿಗಳು ಅಲ್ಲಿ ಸರ್ ಪೂಜೆ ಮಾಡೋಕ್ಕೆ ನಮ್ಮ ಏನು ನೊಂದಿರ್ತಕ್ಕಂಥ ಬಂದಿದ್ರು, ದಯಮಾಡಿ ಅದು ಸರ್ಕಾರದ ಒಂದು ವತಿಯಲ್ಲಿ ಯಾವ ರೀತಿ ನಿಮಗೆ ತೊಂದರೆ ಆಗುತ್ತೆ ನಮಗೆ ಗೊತ್ತಿಲ್ಲ, ಆದರೆ ನಮ್ಮ ಭಾಗದ ಜನರಿಗೆ ಅಂತೂ ಭಾಳ ತೊಂದರೆ ಆಗಿದೆ. ಯಾಕಂತ ಹೇಳಿದ್ರೆ ಈ ಯಾವ ತೊಂದರೆಗಳಿಲ್ಲ, ತೊಂದರೆ ಇರ್ತಕ್ಕಂಥವ್ರಿಗೆ ಒಂದು ಆಶ್ರಯ ಕೊಡ್ಬೇಕಂತೇಳಿ ಮಾನ್ಯ ಶಾಸಕರು ಇಂಥ ಭೂಮಿ ಪೂಜೆಗಳೆಲ್ಲ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೇನಾದರೂ ಕಟ್ಕೊಂಡಿರ್ತಕ್ಕಂಥ ಜನರಿಗೆ, ಫಲಾನುಭವಿಗಳಿಗೆ ನಿಮ್ಮ ಇಲಾಖೆಯಿಂದ ಏನಾದರೂ ಬರೋದಿತ್ತಂದರೆ ಕೂಡಲೇ ಅವರಿಗೆ ಮಾಡಿ ಅವರು ಕೂಡ ಈ ಒಂದು ಮನೆಗಳ ಜೊತೆಗೆ ನಮ್ಮ ಜೊತೆಗೆ ಕೂಡ ಸಂತೋಷವಾಗಿ ಇರೋದಕ್ಕೆ ನೀವು ಕಾರಣಭೂತರಾಗಬೇಕಂತೇಳಿ ಈ ಸಂದರ್ಭ ಕೇಳ್ಕೊಳ್ತಿದ್ದೇನೆ.
ಮತ್ತೆ ಜೊತೆಗೆ ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಭಾಗದ ಜನರು ಭಾಳ ಮುಗ್ಧ ಜನರು ಸರ್. ಯಾರಿಗೂ ಕೂಡ ಯಾರನ್ನ ಪ್ರಶ್ನೆ ಮಾಡಕ್ಕಂತಿಲ್ಲ. ಬಂದಾಗ ಯಾರನ್ನ ಹೇಳ್ಬೇಕು, ನಮ್ಮ ಆಳ್ತಕ್ಕಂಥ ಶಾಸಕರು ಅವರೇ ನಮ್ಮ ದೊರೆಗಳಿದ್ದಂಗೆ. ಇವಾಗ ಅವ್ರ ಮುಂದೆನೇ ಹೇಳ್ಕೊಂತಾರೆ. ಯಾಕಂತ ಹೇಳಿದ್ರೆ ಅವ್ರು ಹೇಳಿದ್ರೆ ಏನಾದರೂ ಪರಿಹಾರ ಸಿಕ್ಕೇ ಸಿಗ್ತದೆ ಒಂದು ಆ ಒಂದು ಅಭಿಲಾಷೆ ಮೇಲೆ ಬಂದಿರ್ತಾರೆ ಎಲ್ಲಿಗಾದ್ರೂ ಕೂಡ. ಹಾಗಾಗಿ ಇವತ್ತು ಮಾನ್ಯ ಶಾಸಕರ ಸಮಕ್ಷಮದಲ್ಲಿನೇ ಬಂದು ತಮ್ಮ ಬೇಡಿಕೆಯನ್ನು ಹೇಳ್ಕೊಂಡಿದ್ದಾರೆ. ದಯಮಾಡಿ ಇಲ್ಲಿ ಅಧಿಕಾರಿ ವರ್ಗದವ್ರು ಕೂಡ ಬಂದಿರ್ತೀರಿ, ಅದೇನಾಗಿತ್ತು ನೋಡ್ಕೊಂಡು ಅವ್ರಿಗೇನು ಯಾವ ಹಂತದಲ್ಲಿ ಬರ್ಬೇಕಾಗಿತ್ತು. ಯಾಕಂದ್ರೆ ಬೇಲ್ದಾರ್ ಕೂಲಿ ಕೊಟ್ಟಿಲ್ಲ, ಲಿಂಟ್ಲು, RCC finishing ಎಲ್ಲ ಆದ್ಮೇಲೆ ಕೂಡ ದುಡ್ಡುಗಳು ಬಂದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಮನೆ ಕಟ್ಟಿ ಕೊಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಬಂದು ಇಲಾಖೆಯಿಂದ ಬರ್ತಕ್ಕಂಥ ದುಡ್ಡಿನ ಜೊತೆಗೆ ಅವರು ಕೂಡ ಸ್ವಲ್ಪ ವೈಯಕ್ತಿಕವಾಗಿ ಸ್ವಲ್ಪ ದುಡ್ಡು ಹಾಕೊಂಡು ಮನೆಗಳು ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಯೋಜನೆಗಳಂದ್ರೆ ನಾವು ಏನು ಸ್ವಲ್ಪ ಕೈಲಿ ಹಾಕಬೇಕಂತೇಳಿ ತಲೆಗೆ ಬಂದು ಅವ್ರು ಕೂಡ ಹಾಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಸೂರನ್ನು ಕಟ್ಕೊಂಡಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ತಂದಿರ್ತಕ್ಕಂಥ ಸಾಲಕ್ಕೆ ಬಡ್ಡಿ ಕಟ್ತಾ ಇದ್ದಾರೆ, ಅದು ಉಲ್ಟಾ ಆಗ್ತದೆ ಅವರಿಗೆಲ್ಲ. ನೀವು ಇಲಾಖೆಯಿಂದ ಬರ್ತಕ್ಕಂಥ 2-3 ಲಕ್ಷ ದುಡ್ಡಿಗೆ ಮತ್ತೊಂದು 50 ಲಕ್ಷ ಬಡ್ಡಿ ಕಟ್ಕೊಂಬಿಟ್ರೆ ಏನು ಸಾರ್ಥಕನೇ ಆಗೋದಿಲ್ಲ. ಹಾಗಾಗಿ ಅಂಥ ಕಷ್ಟದಲ್ಲಿ ಇದ್ದಾರೆ ನಮ್ಮೆಲ್ಲ ಫಲಾನುಭವಿಗಳು. ದಯಮಾಡಿ ನೀವೇನಾದರೂ ಮುತುವರ್ಜಿ ವಹಿಸಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಒಂದು ವೇದಿಕೆಯಲ್ಲಿ ನಾನು ಕೇಳ್ಕೊಳ್ತಿದ್ದೇನೆ. ಇದು ಕೇಳ್ಕೊಳ್ಳೋಂಥ ಸಂದರ್ಭ ಅಲ್ಲ, ಆದರೂ ಕೂಡ ಬಂದಿರತಕ್ಕಂಥ ಎಲ್ಲರ ಫಲಾನುಭವಿಗಳದ ಒಂದು ಆಶಯ ಒಂದೇ, ಕಟ್ಟಿರ್ತಕ್ಕಂಥ ಮನೆಗಳಿಗೆ ದುಡ್ಡು ಕೊಡ್ರಿ ಅಂತೇಳಿ. ಹಾಗಾಗಿ ಅದನ್ನ ನೀವು ಮಾಡಬೇಕು. ಮತ್ತು ಇನ್ನು ಇವತ್ತಿನ KDP meeting ಇರೋದ್ರಿಂದ ಹೆಚ್ಚು ಮಾತಾಡೋಕ್ಕೆ ನಾನು ಹೋಗೋದಿಲ್ಲ. ಈ ಒಂದು ಒಂದು ಒಳ್ಳೆಯ ಹೈವೇ ಪಕ್ಕದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ನಗರ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಮ್ಮೆಲ್ಲ ಕೌನ್ಸಿಲರ್ಸ್ಗಳು ಹಿಂದೆ ಎನ್ ಗೋಪಾಲಕೃಷ್ಣ ಸರ್ ನಗರ ಅಂತೇಳಿ ಅಲ್ಲಿ ನಾವು ನಾಮಕರಣ ಮಾಡಿದ್ವಿ. ಇಲ್ಲಿ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸದಸ್ಯರುಗಳು ಸೇರ್ಕೊಂಡು NT Bommanna ನಗರ ಅಂತೇಳಿ ಮಾಡಕ್ಕಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಈ ಒಂದು ನಗರಕ್ಕೆ NT ಬೊಮ್ಮಣ್ಣನ ಬಡಾವಣೆ ಅಂತೇಳಿನೇ ನಾವು ಮಾಡಿ ಪಟ್ಟಣ ಪಂಚಾಯತಿಯಲ್ಲಿ ತೀರ್ಮಾನ ಮಾಡೋದಕ್ಕೆ ಸರ್ವ ಸದಸ್ಯರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಆ ಒಂದು ಹೆಸರು ಕೂಡ ಹೇಳೋಕ್ಕೆ ನನಗೆ ಅತೀವವಾಗಿರ್ತಕ್ಕಂಥ ಸಂತೋಷ ಆಗ್ತದೆ. ಈ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಿಗೆ, ಅಧಿಕಾರ ವರ್ಗದವರಿಗೆ ಎಲ್ಲರಿಗೂ ತುಂಬ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ.
ಅಣ್ಣ ಸ್ವಲ್ಪ ನಂಬರ್ ಸ್ವಲ್ಪ ಸರಿ ಈ ಕಡೆ
ಈಗ ಹಂಗೇನಾದ್ರೂ ನಾವು ಗಲಾಟೆ ಮಾಡ್ಬೇಕಂದ್ರೆ ಮುಂಚೆ ಮಾತಾಡಿ.
ಬಸಣ್ಣ ಒಂದು ನಿಮಿಷ. ನೀವು ಸ್ವಲ್ಪ ನೀವು ಎಲ್ಲರೂ ನೀವು ಹಿಂಗೆ ಹಿಂಗೆ ಇದಾದ್ರೆ ಮಾತ್ರ ಚೆನ್ನಾಗಿ ಕಾಣುತ್ತೆ.
ಅದು ಬೇಕು.
ನೀವು ಭಾಳ.
ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ.
ನಮಃ. ಓಂ ಪ್ರಣವಸ್ಯ ಪರಬ್ರಹ್ಮಾರ್ಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಾಹ ಓಂ ಮಾಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸಾವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಶುಭಾಭ್ಯಾಂ ಶುಭೆ ಶೋಭನೆ ಮೂರ್ತೆ ಆದಿಬ್ರಹ್ಮಣಃ ದ್ವಿತೀಯ ಪ್ರಾಗ್ದ್ವೇಷತ್ರಃ ಕಲ್ಪೆ ಅಷ್ಟಾಂಶತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಂಶಿಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೇಸ್ಮಿನ್ ವರ್ಧಮಾನೇನ ಚಾಂದ್ರಮಾನೇನ ಶುಭಪುಣ್ಯತಿಥೌ ವಾಸರಃ ವಾಸರಸ್ತು ಮಂದವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣಗಣಾದಿ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಯಜಮಾನಸ್ಯ ಗೋತ್ರೋದ್ಭವಸ್ಯ ಸಕುಟುಂಬಕಸ್ಯ ಸಪರಿವಾರಕಸ್ಯ ಶ್ರೀನಿವಾಸ ಇಂಟಿ ನಾಮಧೇಯಸ್ಯ ಸಕುಟುಂಬಕಸ್ಯ ಸಪರಿವಾರಕಸ್ಯ ಆಶೀರ್ವಚನ ಅಪೇಕ್ಷಮಾನಾಯ ಶಾಂತಿರಸ್ತು ತುಷ್ಟಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು ಆರೋಗ್ಯಮಸ್ತು ಶುಭಂ ಕರ್ಮಾಸ್ತು ಕರ್ಮ ಸಮೃದ್ಧಿರಸ್ತು ವೇದ ಸಮೃದ್ಧಿರಸ್ತು ಶಾಸ್ತ್ರ ಸಮೃದ್ಧಿರಸ್ತು ಧನಕನಕವಾಹನಾದಿ ಪ್ರವೃತ್ತಿರಸ್ತು. ಆಚಾರ್ಯ ಮುಖೇನ ಭೂಮಿ ಪೂಜಾಖ್ಯಂ ಕರ್ಮ ಕಾರಯಿಷ್ಯೆ. ಮಹಾಗಣಾಧಿಪತಯೇ ನಮಃ. ಸುಮುಖಶ್ಚೇಕಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋರ್ಚಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೇತಾನ ನಾಮಾನಿ ಯಪ್ಪಟೆ ಶೃಣುಯಾಪಿ ಶ್ರೀ ಮಹಾಗಣಾಧಿಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕಲಿಯುಗದಲ್ಲಿ ಯಾವುದೇ ಒಂದು ಶುಭ ಸಂದರ್ಭವನ್ನು ಮಾಡ್ತೀವಿ ಅಂದರೆ ಗಣಪತಿಗೆ ಹೆಸರೇ ಇದೆ ವಿಘ್ನಕರ್ತ ಮತ್ತು ವಿಘ್ನಹರ್ತ ಅಂತ. ಅಂದರೆ ತೊಂದರೆ ಕೊಡೋನವನೇ, ತೊಂದರೆ ತಡೆಯೋನವನು ಅವನೇ ಅಂತ ಅರ್ಥ. ಹಾಗಾಗಿ ಈ ಒಂದು ಭೂಮಿ ಪೂಜೆಯನ್ನು ಮಾಡಿ ಜನಗಳಿಗೆ ವಾಸಲಿಕ್ಕೆ ಒಂದು ಮನೆಯನ್ನು ಸ್ಥಾಪಿಸಿಕೊಡ್ತಾ ಇದ್ದೀರಿ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಯಾವುದೇ ಒಂದು ಸತ್ಕರ್ಮವನ್ನು ಮಾಡೋ ಮೊದಲು ಗಣಪತಿಗೆ ಪ್ರಾರ್ಥನೆ ಸಲ್ಲಿಸಲೇಬೇಕು ಅಂತ ಪ್ರತೀತಿ. ಹಾಗಾಗಿ ವಿಶೇಷವಾಗಿ ಮನಸ್ಸಲ್ಲಿ ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಕೆಲಸ ಮಾಡಬೇಕಾದ್ರೆ ಕೆಲಸ ಮಾಡೋರಿಗೆ ಮತ್ತು ತದನಂತರಲ್ಲಿ ವಾಸ ಮಾಡೋ ಜನರಿಗೆ ಯಾವುದೇ ರೀತಿ ವಿಘ್ನ ಬರ್ದಿರಲಿ ಅಂತೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆಯನ್ನು ಅಲ್ಲಿ ಚಿಲುಕೆಗೆ ಹಾಕಿಬಿಡಿ. ಶ್ರೀ ಮಹಾಗಣಾಧಿಪತಿಯೇ ನಮಃ. ನಿರ್ವಿಘ್ನಂ ಕುರು, ನಿರ್ವಿಘ್ನಂ ಕುರು, ನಿರ್ವಿಘ್ನಂ ಕುರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಸ್ಮತ್ ಕುಲದೇವತಾ, ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು, ಈ ಊರಿನ ಗ್ರಾಮ ದೇವರನ್ನ ನೆನೆಸ್ಕೊಂಡು, ಗ್ರಾಮ ದೇವರಲ್ಲಿ ಆಜ್ಞೆಯನ್ನು ಪಡ್ಕೊಂಡು ಈ ಥರ ಮನೆ ಸ್ಥಾಪನೆ ಮಾಡ್ತಿದ್ದೀವಿ. ಇದಕ್ಕೆ ಯಾವುದೇ ರೀತಿ ವಿಘ್ನ ಆಗದಿರಲಿ ಅಂತ ಗ್ರಾಮ ದೇವರಲ್ಲಿ ಸ್ಥಾಪನೆ ಮಾಡಿಕೊಂಡು ಅಕ್ಷತೆಯನ್ನು ಮತ್ತೆ ಹಾಕಿ. ಶ್ರೀ ಗ್ರಾಮಾದಿದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕಳಶಸ್ಯ ಮುಖೇ ವಿಷ್ಣುರ್ಕಂಠೆ ರುದ್ರಸ್ಸವಾಚಿತಃ ಮೂಲೆ ಸ್ಥಿತಃ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಃ ಸ್ಮೃತಃ ಕುಕ್ಷೌ ತದಾಗ್ರಃ ಸರ್ವೇ ಸಪ್ತದೀವಾಸುಂದರಃ ಋಗ್ವೇದ ಚಿತ್ರವೇದ ಸಾಮವೇದೋಥರ್ವಣಃ ಅಂಗೈಸ್ರಾ ಸರ್ವೇ ಕಳಶಂತು ಸಮಾದೃತ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿ ತಥಾ. ಓಂ ಸ್ವಾದಿಷ್ಟಯಾಮದಿಷ್ಟಯಾ ಪವಸ್ವ ಸೋಮಧಾರಾಯ ಇಂದ್ರ ಆಯ ಪಾತಾವೇ ಸುತಃ ರಕ್ಷೋಹ ವಿಶ್ವಚರ್ಚನೈರವಿರಿಮಯೋ ಅತಂ ನೃಣಾಂ ಸವಸ್ತಮಾಸಾದತ್ ವರಿವೋ ದಾತಾಮೋ ಓಂ ಮಿಷ್ಟರ್ತ್ರ ಹಂತಾಮಃ ಪರಿಶಿರಾಜೋ ಮಘೋನಾಂ ಅಭ್ಯರ್ಷ ಮಹಾನಾಂ ದೇವಾನಾಂ ವೀತಿಮಂತಾಸಾ ವಿವಾಜಾಮುತಶ್ರವಾಃ ತ್ವಾಮಚ್ಚ ಆಚರಾವತಿ ತದತ್ತಂ ದಿವೇ ದಿವೇ ಇಂದೋತ್ತೇನ ಆಶತಾಃ ಪುನಾತೀತೆ ಪವಿಸೃतं ಸೋಮಂ ಸೂರ್ಯಸ್ಯ ದುಹಿತಾ ವಾರಿ ಏನ ಶಶ್ವತಾತನ ತವಿ ಮನ್ವಿ ಏ ಸಮರ್ಯ ಆಗೃಭ್ನಂತಿ ಯೋಷಾನವದಶಾ ಸುತಾ ಆರಪಾರ್ಯೇ ಏ ದಿವಿ ತಮಿಹಿಣ್ಣಂತಗೃಹೋದವಂತಿ ಬಾಕರಂ ಧೃತಿಂ ತ್ರದಾತೋ ವಾರುಣಂ ಮಧು ಅಭಿ ಇವ ಮಗ್ನ ಆವತು ಶ್ರೀಮಂತಿ ದೇನವಶುಚುಂ ಸೋಮಮಿಂದ್ರ ಆಯ ಪಾತಾವೇಯಸ್ಯದಿಂದ್ರೋ ಮದೇಶ್ವ ವಿಶ್ವ ಆರುತ್ರಾಣಿ ಜಿಘ್ನತೆ ಶೂರೋ ಮಗಾಚ ಮನ್ಮತೆ. ಓಂ.
ಕರ್ಮಾದೌ ಕರ್ಮ ಮಧ್ಯೆ ಚ ಕರ್ಮಾಂತೆ ಚ ಪುನಃ ಪುನಃ ಅಂತ ಶಾಸ್ತ್ರದ ವಚನ. ನಾವು ಯಾವುದೇ ಒಂದು ಸತ್ಕಾರವನ್ನು ಮಾಡ್ತೀವಿ ಅಂತಾದಲ್ಲಿ ಭಗವಂತನಲ್ಲಿ ಮೂರು ವಿಧವಾಗಿ ಸ್ಮರಣೆ ಮಾಡಲೇಬೇಕು ಅಂತ. ಒಂದು ಕರ್ಮದ ಆದಿ ಕಾಲದಲ್ಲಿ ಇದ್ದೀವಿ, ಮನೆ ಪ್ರಾರಂಭ ಕಾಲದಲ್ಲಿ ಭೂಮಿ ಪೂಜೆಯನ್ನು ಮಾಡಬೇಕು, ತದನಂತರದಲ್ಲಿ ಮಧ್ಯದಲ್ಲಿ ಒಂದು ಪೂಜೆಯನ್ನು ಮಾಡಬೇಕು, ಮನೆ ನಿರ್ಮಾಣ ಆದಮೇಲೆ ಗೃಹ ಪ್ರವೇಶವನ್ನು ಮಾಡಬೇಕು. ಹಾಗಾಗಿ ಕರ್ಮದ ಆದಿ ಕಾಲದಲ್ಲಿ ಇದ್ದೀವಿ. ಭಗವಂತನಿಗೆ ಏನೇ ಸಮರ್ಪಣೆ ಮಾಡಿದರೂ ಕೂಡ ಅದು ಶುದ್ಧವಾಗಿ ಇರಬೇಕು ಅಂತ. ಒಂದು ನೀರನ್ನು ಬಳಸಬೇಕಾದ್ರೂ ಕೂಡ ಅದು ಶುದ್ಧವಾಗಿ ಇರಬೇಕಂತ. ಪ್ರತೀತಿ ಇರೋದು ಗಂಗಾ ನದಿಗೆ ಹೋಗಿ ಗಂಗಾ ನೀರನ್ನೇ ತಂದು ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅಂತ ಇರೋದು. ಇವಾಗ ನಾವು ಗಂಗಾ ನದಿಗೆ ಹೋಗಿ ನೀರು ತರಲಿಕ್ಕೆ ಆಗಲ್ಲ. ಅದರಿಂದ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸಿನ್ ಸನ್ನಿಧಿಂ ಕುರು. ಎಷ್ಟು ಪುಣ್ಯಕ್ಷೇತ್ರ ನದಿಗಳಿದಾವೋ ಆ ಎಲ್ಲ ನದಿಗಳನ್ನು ಈ ನೀರಲ್ಲಿ ಆವಾಹನೆ ಮಾಡಿ ಇಲ್ಲಿ ಏನು ದ್ರವ್ಯಗಳಿಟ್ಟಿದವೋ ಹಣ್ಣು ಹೂವು ಕಾಯಿ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಹಾಗಾಗಿ ಸಮರ್ಪಣೆ ಮಾಡೋ ಮೊದಲು ಅದನ್ನು ಶುದ್ಧವಾಗಿರಲ್ಲ, ಅದೆಲ್ಲವೂ ಕೂಡ ಯಾರೋ ಬೆಳೆದಿರ್ತಾರೆ ಅಥವಾ ಎಂಜಲು ಬೇಲೆಲ್ಲ ಮುಟ್ಟಿರ್ತಾರೆ, ಅದು ಭಗವಂತ ಸ್ವೀಕಾರ ಮಾಡಲ್ಲ. ಆ ನೀರಿಂದ ಆ ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಿ ಆ ಸಾಮಗ್ರಿಗಳೆಲ್ಲವೂ ಕೂಡ ಶುದ್ಧವನ್ನು ಪಡಿಸಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕಂತೆ. ಹಾಗಾಗಿ ಅಲ್ಲಿ ಹಣ್ಣು ಹೂವು ಕಾಯಿ ಅಕ್ಷತೆ ಇಲ್ಲಿ ಏನೇನು ದ್ರವ್ಯಗಳಿದಾವೋ ಅದರಲ್ಲಿ ಹೂವಿದೆ, ಆ ನೀರಲ್ಲಿ ಆ ಹೂವನ್ನು ಎದ್ದು ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ. ಓಮಾ ಪೋಯಿಷ್ಟಾಮ ಯೋಗೋ ಅಸ್ಥಾನ ಉಚೇದಾದಾತನಃ ಮಯರಣ ಆಯ್ ಚಕ್ಷಾಷಿ ಯೋಶ್ವತ ಮೂರ್ತಸ್ಯ ವಾಜೇತೇನಾಹ ವೃಷತಿ ಇವ ಮಾತರಃ ತಸ್ಮಾರಂಗಮಾವೈ ಶಿಕ್ಷಯ ಆ ಜಿನ್ವಾಚ ಆಪೋ ಓ ಜನಯಾತಾಚನಃ ಶನ್ನೋ ಓ ದೇವೀರಭಿಷ್ಟಾಯ ಆಪೋ ಓ ಭವಂತು ವೀತಯ ಏಷ ಯೋರ ವಿಶ್ರಾವಂತನಃ ಈಶಾ ಆನಾಂ ವಾರ್ಯ ಆನಾಂ ಜಯಂತಿ ಶಿಕ್ಷಯಿನಾಮ ಪೋಯಾಚಾನವೇಚದಮಪ್ಸು ಮೇ ಸೋಮೋ ಓ ಭ್ರಮೇ ತಂತರ್ವಿಶ್ವ ಆನಿದೇಶಜಂ. ಓಂ ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ನಮಃ. ಯೋ ವೇದಾಂ ಬ್ರಹ್ಮಣೋ ವೇದಾಂ ಯಶಕೀರ್ತಿ ಪ್ರಜಾಮತಃ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಮಂತಂ ಕರೋತು ಮಾಂ. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಭೂಮಿ ಪ್ರಚೋದಯಾತ್. ಶ್ರೀ ಮಹಾಗಣಪತ್ಯಂತರ್ಗತ ಶಂಭುರೂಪೇ ಪರಮಾತ್ಮನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರ ಕೈಲಿ ಅಕ್ಷತೆ ತಗೊಂಡ್ರ? ಅಕ್ಷತೆ ತಗೊಂಡವರೆಲ್ಲ ಹೇಳಿ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ದೇಹಿ ಮೇ ಪುರುಷೋತ್ತಮ ಮಮ ಸಹ ಕುಟುಂಬಸ್ಯ ಸಹ ಪರಿವಾರಕಸ್ಯ ಆಶೀರ್ವಚನ ಅಪೇಕ್ಷಾ ಮಾನಾಯ ಶಾಂತಿರಸ್ತು, ತುಷ್ಟಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶುಭಂ ಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಧನ ಕನಕ ವಾಹನಾದಿ ಪ್ರವೃತ್ತಿರಸ್ತು, ಶ್ರೀ ಮಹಾಗಣಪತಿ ಅನುಗ್ರಹ ಸಿದ್ಧಿರಸ್ತು. ಎಲ್ಲರೂ ಕೂಡ ಈ ಒಂದು ಜಾಗದಲ್ಲಿ ಮನೆ ನಿರ್ಮಾಣ ಆಗ್ತಿದೆ. ಯಾರಿಗೂ ಯಾವ ರೀತಿಯಿಂದ ತೊಂದರೆ ಆಗದಿರಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅಕ್ಷತೆಯನ್ನೆಲ್ಲ ಇದರ ಮೇಲೆ ಹಾಕ್ತೀವಿ. ಶ್ರೀ ಮಹಾಗಣಾಧಿಪತಿ ಏ ನಮಃ. ನಿರ್ವಿಘ್ನಂ ಕುರು, ನಿರ್ವಿಘ್ನಂ ಕುರು, ನಿರ್ವಿಘ್ನಂ ಕುರು. ಈ ಹಾರಿಗೆ ಮಾತ್ರ ಸ್ವಲ್ಪ ಅರ್ಥ
ತಿಪ್ಪಣ, ಈ ಕಡೆಗೆ ಆ ಕಡೆಗೆ ಹೋಗೋಣ. ಬೋರ್ಡ್ ಬರ್ಬೇಕು ಹಿಂದಿದ್ದು ಪೂಂಜ್.
ಮಳೆಗೆ ಕೆಲಸ
ರಾತ್ರಿ ಇಲ್ಲಿ 11 ಗಂಟೆ 11 ಗಂಟೆ 5 ನಿಮಿಷ ನೋಡಕ್ಕೆ ಎಲ್ಲಿ ಕಪ್ಪು ಬೇಳದಾಗ ಸಿಗಾಕಂತೀವಿ ಅಂತ ಜಸ್ಟ್ ಸ್ಟಾರ್ಟ್ ಆಗಿತ್ತು.
ನಮ್ಮಲ್ಲಿ ಏನೋ ಒಂದು ಸರ್, ಊರಮ್ಮ ಜಾತ್ರೆ ಆದ್ಮ್ಯಾಗ ಬರಗಾಲ ಬರ್ತದೆ ಆಮೇಲೆ ತಲೆ ಬಂದ್ಬಿಡ್ತಾರೆ ರೈತರ ತಲೆಗೆ. ಎಲ್ಲ ಅಳಿಸಿ ಹಾಕ್ಬಿಟ್ಲ ಮನೆ ಅಂತ.
ಎರಡನೇ ಸರಿ ಕೊಡಿ. ಇನ್ನೊಂದು ವಾರ ಬಿಟ್ಟು ಬಂದ್ರೆ ವೇಸ್ಟ್ ಅದು. ಈಗ ಬಂದ್ರೆ ಒಳ್ಳೇದು.
ಓಂ ಅರ್ಚಾತ ಪ್ರಾರ್ಚಾತ ಪ್ರಿಯಾ ಮೇಧಾಸ ಅರ್ಚಾತ ಅರ್ಚಂತ ಪುತ್ರಕಾ ಹುತ ಬ್ರಹ್ಮದೃಶ್ಯಂ ಚ ಆಯಾನಿ ತೇ ಪರಾಯಾನಿ ದೂರ್ವಾ ಆರೋಹಂತು ಪುಷ್ಪಿನೀಃ ಬೃಹಸ್ಯ ಪುಂಡರೀಕಾನಿ ಸಮುದ್ರಸ್ಯ ಗ್ರಹಾ ಇಮೆ. ಯೋ ವೇದಹಂ ಬ್ರಹ್ಮಣೋ ವೇದಹಂ ವಿಷಕೀರ್ತಿ ಪ್ರಜಾಮತುಃ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಮಂತಂ ಕರೋತು ಮಾಂ. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ರಾಜಾದಿರಾಜಾಯ ಪ್ರಸನ್ನಶಾಯಿನೇ ಏ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮಯಂ ಕಾಮಾನ್ ಕಾಮ ಕಾಮಾಯ ಮಖ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಈ ಕಡೆ.